ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತು ನವರಾತ್ರಿಯ 5ನೇ ದಿನದ ಪೂಜಾ ವಿಧಾನ, ಹಾಗೆಯೇ ಯಾವ ದೇವಿಯನ್ನು ಪೂಜಿಸಬೇಕು, ಯಾವ ಹೂವು ಶ್ರೇಷ್ಠ, ಯಾವ ನೈವೇದ್ಯವನ್ನು ಮಾಡಬೇಕು, ಯಾವ ಬಣ್ಣದ ಬಟ್ಟೆಯನ್ನು ತೊಡಬೇಕು, ಅದರ ಜೊತೆಗೆ ಯಾವ ಮಂತ್ರವನ್ನು ಹೇಳಬೇಕು, ಹಾಗೆ ಪೂಜಾ ವಿಧಾನ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಮಿಸ್ ಮಾಡದೆ ಎಂಡ್ ತನಕ ನೋಡಿ. ನವರಾತ್ರಿಯ 5ನೆಯ ದಿನ ದುರ್ಗಾದೇವಿಯ 5ನೇ ರೂಪವಾದ ಸ್ಕಂದಮಾತಾ ದೇವಿಯನ್ನು ಪೂಜೆ ಮಾಡಲಾಗತ್ತೆ. ಸ್ಕಂದಮಾತಾ ಅಂದರೆ ಸ್ಕಂದನ ತಾಯಿ, ಸ್ಕಂದ ಅಂದರೆ ಕಾರ್ತಿಕೇಯ ಅಥವಾ ಸುಬ್ರಹ್ಮಣ್ಯ. ನವರಾತ್ರಿಯ 5ನೆಯ ದಿನ ಪೂಜೆ, ಈ ಒಂದು ಸ್ಕಂದಮಾತಾ ಪೂಜೆಯನ್ನು ಮಾಡೋದ್ರಿಂದ ವ್ಯಕ್ತಿಯು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಹೊಂದುತ್ತಾನೆ ಅನ್ನುವಂತಹ ನಂಬಿಕೆ ಇದೆ. ಹೀಗಾಗಿ ಇದರ ಜೊತೆಗೆ ಯಾರಿಗೆ ಸಂತಾನ ಭಾಗ್ಯ ಇಲ್ಲ ಅವರಿಗೆ ಸಂತಾನ ಭಾಗ್ಯವನ್ನು ಕರುಣಿಸುತ್ತಾಳೆ ಅನ್ನುವಂತಹ ನಂಬಿಕೆ ಕೂಡ ಇದೆ. ಇನ್ನು ಸ್ಕಂದಮಾತಾ ದೇವಿಯ ಪೂಜೆಯ ಮಹತ್ವ ಏನು? ನವರಾತ್ರಿಯ 5ನೆಯ ದಿನವು ತಾಯಿಯ ಶಕ್ತಿ ಮತ್ತು ಪ್ರೀತಿಗೆ ಗೌರವವನ್ನು ಸಲ್ಲಿಸಲು ಸ್ಕಂದಮಾತಾ ದೇವಿಯ ಆರಾಧನೆಯನ್ನು ನಡೆಸಲಾಗುತ್ತೆ. ಸಂತೋಷದ ಕುಟುಂಬ ಜೀವನ, ಹಾಗೆಯೇ ಜ್ಞಾನ, ಯಶಸ್ಸು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗಾಗಿ ಈ ದಿನ ಸ್ಕಂದಮಾತಾ ದೇವಿಯನ್ನು ಪೂಜಿಸ್ತಾರೆ. ಸ್ಕಂದಮಾತಾ ದೇವಿಯನ್ನು ಪೂಜಿಸುವ ಮೂಲಕ ನಾವು ನಮ್ಮ ಸ್ವಂತ ತಾಯಿಗೆ ಗೌರವ ನೀಡಲು ಹಾಗೆಯೇ ಅವರ ಕುಟುಂಬಗಳಲ್ಲಿ ಯೋಗಕ್ಷೇಮದ ಭಾವವನ್ನು ಬೆಳೆಸೋದಕ್ಕೆ ದೈವಿಕ ತಾಯಿ ಅನುಗ್ರಹವನ್ನು ನಾವು ಬೇಡಿಕೊಳ್ಬೇಕಾಗತ್ತೆ. ಇನ್ನು ಇಲ್ಲಿ ಯಾವ ಹೂವು ಶ್ರೇಷ್ಠ ಅನ್ನೋದಾದರೆ ಗುಲಾಬಿ ಹೂವು ತುಂಬಾ ಶ್ರೇಷ್ಠ. ಸ್ಕಂದಮಾತಾ ದೇವಿಗೆ ಗುಲಾಬಿ ಹೂವು ತುಂಬಾ ಪ್ರಿಯವಾಗಿರುವಂಥದ್ದು. ಹಾಗಾಗಿ ನೀವು ನವರಾತ್ರಿಯಲ್ಲಿ 5ನೆಯ ದಿನ ಗುಲಾಬಿ ಹೂಗಳನ್ನು ಇಟ್ಟು ಅಲಂಕರಿಸಿ. ಇನ್ನು ಯಾವ ನೈವೇದ್ಯ ಶ್ರೇಷ್ಠ? ದೇವರಿಗೆ ಬಾಳೆಹಣ್ಣಲ್ಲಿ ಅಂದರೆ ಬಾಳೆಹಣ್ಣು ಅಂದರೆ ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಬಾಳೆಹಣ್ಣಿನಿಂದ ಮಾಡಿರುವಂತಹ ಯಾವುದೇ ಪ್ರಸಾದವನ್ನು ನೀವು ದೇವರಿಗೆ ನೈವೇದ್ಯವನ್ನಾಗಿ ಇಡಬಹುದು. ಹಾಗೆಯೇ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ನೀವು ಪೂಜೆಯನ್ನು ಮಾಡಿ. ಇನ್ನು ಮಂತ್ರ ಬರೋದಾದರೆ ಓಂ ಸ್ಕಂದ ಮಾತೆ ನಮಃ ಅನ್ನುವಂಥದ್ದನ್ನು, ಈ ಒಂದು ಮಂತ್ರವನ್ನು ನೀವು 108 ಬಾರಿ ಜಪವನ್ನು ಮಾಡಬೇಕಾಗತ್ತೆ. ಹಾಗೆಯೇ ಸ್ಕಂದ ಮಾತಾ ದೇವಿಗೆ ಪೂಜೆ ಮಾಡುವಂತಹ ವಿಧಾನ ನೋಡೋದಾದರೆ, ನೀವು ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಪೂಜೆಗಾಗಿ ಶುದ್ಧ ಮತ್ತು ಪವಿತ್ರ ಸ್ಥಳವನ್ನು ಆಯ್ದುಕೊಳ್ಳಿ. ಇನ್ನು ಸ್ಕಂದ ಮಾತೆಯನ್ನು ನೀವು ಮಂತ್ರದೊಂದಿಗೆ ಪೂಜೆಗೆ ಆಹ್ವಾನ ಮಾಡಬೇಕು. ನೀವು ನವರಾತ್ರಿಯ ಉದ್ದಕ್ಕೂ ಪ್ರತಿದಿನ ಕಲಶವನ್ನು ಸ್ಥಾಪನೆ ಮಾಡ್ತಾ ಇದ್ದರೆ ಈ ದಿನವೂ ಕೂಡ ನೀವು ಪೂಜೆಯ ಭಾಗವಾಗಿ ಕಲಶವನ್ನು ಇಡಬೇಕು.
ಪಂಚಾಮೃತವನ್ನು ತಯಾರಿಸಿ ಸ್ಕಂದ ಮಾತೆಯ ವಿಗ್ರಹಕ್ಕೆ ನೀವು ಅರ್ಪಣೆ ಮಾಡಬೇಕಾಗತ್ತೆ. ನೀರು, ಹಾಲು, ಮೊಸರು, ತುಪ್ಪ ಮತ್ತು ಜೇನುತುಪ್ಪದೊಂದಿಗೆ ಅಭಿಷೇಕವನ್ನು ಮಾಡಿ. ಇದು ನೀರು, ಹಾಲು, ಮೊಸರು, ತುಪ್ಪ ಮತ್ತು ಜೇನುತುಪ್ಪ ಬಂದು ಪಂಚಾಮೃತ. ಒಂದು ವೇಳೆ ನೀವು ಸ್ಕಂದ ಮಾತೆಯ ಫೋಟೋವನ್ನು ಪೂಜಿಸ್ತಾ ಇದ್ದರೆ ಈ ವಸ್ತುಗಳನ್ನು ನೀವು ಫೋಟೋದ ಮುಂದೆ ಇಡಬಹುದು. ಇನ್ನು ಸ್ಕಂದಮಾತಾ ದೇವಿಗೆ ಸಮರ್ಪಿತವಾಗಿರುವಂತಹ ಮಂತ್ರಗಳನ್ನು, ಅಂದರೆ ಓಂ ಸ್ಕಂದಮಾತೆ ನಮಃ ಅನ್ನುವಂತಹ ಮಂತ್ರವನ್ನು ನೀವು ಪಠಿಸಬೇಕು. ತುಪ್ಪದ ದೀಪವನ್ನು ಬೆಳಗಿ ನೀವು ಆರತಿಯನ್ನು ಮಾಡಿ. ಹಾಗೆಯೇ ನೀವು ಸ್ಕಂದಮಾತೆಗೆ ನೈವೇದ್ಯವನ್ನು ಅರ್ಪಿಸಲೇಬೇಕು. ಸಾಂಪ್ರದಾಯಿಕವಾಗಿ ಬಾಳೆಹಣ್ಣುಗಳು ಹಾಗೆಯೇ ಬೀಜಗಳನ್ನು ನೀವು ಅರ್ಪಿಸಬಹುದು. ಬಾಳೆಹಣ್ಣಿನಿಂದ ಮಾಡಿರುವಂತಹ ರಸಾಯನ ಆಗಿರಬಹುದು, ಯಾವುದೇ ಖಾದ್ಯವನ್ನು ನೀವು ದೇವರಿಗೆ ನೈವೇದ್ಯವನ್ನಾಗಿ ಅರ್ಪಿಸಲೇಬೇಕು. ಪೂಜೆಯ ಕೊನೆಯಲ್ಲಿ ದೇವಿಯನ್ನು ಶ್ರದ್ಧಾಭಕ್ತಿಯಿಂದ ಸ್ಮರಿಸಿ. ಇದರ ಜೊತೆಗೆ ಮಂತ್ರ ಇನ್ನೊಂದು ಹೇಳಬೇಕು ಅಂದರೆ, ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದ ಮಾತರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಈ ಮಂತ್ರವನ್ನು ಕೂಡ ನೀವು ಜಪಿಸಿ ಅಥವಾ ನೀವು 108 ಬಾರಿ ಇದನ್ನು ಪಠಣ ಮಾಡಬಹುದು. ಇದು ಒಂದು ನವರಾತ್ರಿಯ 5ನೇ ದಿನದ ಪೂಜಾ ವಿಧಾನ. ಹಾಗೆಯೇ ಎಲ್ಲ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.